ಸಾಯಂಕಾಲ ಹೊತ್ತು ತಕ್ಷಣ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ ಏನಾದರೂ ಚಟಪಟ ತಿನ್ನಬೇಕು ಅಂತ ಕೆಲವರಿಗೆ ಅನಿಸುತ್ತೆ ಕೆಲವರಿಗೇನು ಎಲ್ರಿಗೂ ಅನ್ಸುತ್ತೆ ಸೊ ಇವತ್ತು ಒಂದು ತುಂಬ ರುಚಿಯಾದ ಬಾಯಿ ಚಪ್ಪರಿಸಿ ತಿನ್ನುವಂಥ ಆರೋಗ್ಯಕರವಾದ ಒಂದು ರೆಸಿಪಿ ಮನೆಯಲ್ಲೇ ನಾವು ಮಾಡೋಣ ಯಾವ ರೀತಿ ಅಂತ ನೋಡೋಣ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿ ಆ್ಯಂಡ್ ಲೈಫ್ ಗೆ ತಮ್ಮೆಂಟ್ರಿಗೂ ಸ್ವಾಗತ ನಾನು ಇವತ್ತೊಂದು ತುಂಬ ರುಚಿಯಾದಂತಹ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ರಿಗೂ ಇಷ್ಟವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿನ ಹೇಳ್ತಾ ಇದ್ದೀನಿ ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ ಅದರಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಸಾಸಿವೆ ಹಾಗೆ ಬಡೇ ಸೋಪು ಒಂದು ಕಾಲು ಸ್ಪೂನಷ್ಟು ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಮಿಸ್ ಮಾಡದೆ ಹಾಕಿ ಸ್ವಲ್ಪ ಜೀರಿಗೆ ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ತುಂಬ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ ಚಿಕ್ಕ ಮಕ್ಕಳು ತಿನ್ನೋದಾದರೆ ಹಸಿಮೆಣ್ಸಿನ್ಕಾಯಿ ಅಂದರೆ ಖಾರನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಸ್ಪೈಸಿ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಸೊ ಸಿಮ್ಮಲ್ಲೇ ಇಟ್ಟಿದ್ದೀನಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಇಲ್ಲಿ ನಾನು ಒಂದು ನಾಲ್ಕು ನೋಡಿ ಆಲೂಗಡ್ಡೆನ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ ಅದನ್ನು ಸಿಪ್ಪೆ ಕೂಡ ತೆಗೆದು ಇದ್ದೀನಿ ಹಾಗೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿನ ಹಾಕ್ಕೊಂಡಿದ್ದೀನಿ ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ ಯಾವುದೇ ನೀರು ಏನು ಹಾಕೊಳ್ಳದೆ ಸಿಮ್ಮಲ್ಲಿ ಇಟ್ಟು ರೋಸ್ಟ್ ಮಾಡ್ಕೊಂಡ ನಂತರ ಆಲೂಗಡ್ಡೆ ಸಿಪ್ಪೆ ತೆಗೆದಿಟ್ಟಿರ್ತೀವಲ್ವ ಅದನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಮೊದಲೇ ಆಲೂಗಡ್ಡೆನ ಬೇಯಿಸಿಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡ್ರೆ ಬೇಗನೆ ಆಗುತ್ತೆ ಸೊ ಸ್ವಲ್ಪ ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪು ಚಾಟ್ ಮಸಾಲ ಹಾಕ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು ಹಾಗೆ ಸ್ವಲ್ಪ ಸಾಂಬಾರು ಪುಡಿ ಹಾಕೊಳ್ಳಿ ಮನೆಯಲ್ಲಿ ಯಾವುದಾದ್ರೂ ಇದ್ದರೆ ಇನ್ನು ಸ್ವಲ್ಪ ಚಾಟ್ ಮಸಾಲೆ ಅಂದರೆ ಒಟ್ಟು ಎರಡು ಸ್ಪೂನಷ್ಟು ನಾನು ಚಾಟ್ ಮಸಾಲೆ ಹಾಕಿದ್ದೀನಿ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಯಾವುದೇ ಗಂಟು ಇಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ ಚೆನ್ನಾಗಿ ಹೆಚ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನಂತರ ಲಾಸ್ಟಲ್ಲಿ ನಾನು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ ಗೋಡಂಬಿ ಹಾಕೊಳೋದ್ರಿಂದ ತಿನ್ನುವಾಗ ಮಧ್ಯೆ ಮಧ್ಯೆ ರುಚಿ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ ಗೋಡಂಬಿ ಕೂಡ ಹಾಕೊಳ್ಳಿ ಈಗ ಈಗ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ಈ ರೀತಿ ಸ್ಮ್ಯಾಷರಿಂದ ಅಂದರೆ ತುಂಬ ಈಸಿ ಆಗುತ್ತೆ ಮತ್ತು ಎಲ್ಲ ಮಿಕ್ಸ್ ಆಗುತ್ತೆ ಮಸಾಲೆ ಎಲ್ಲ ಅಂತ ನೋಡಿ ಈ ರೀತಿಯಾಗಿ ಮಾಡ್ಕೋಬೇಕು ಈ ರೀತಿಯಾಗಿ ನೀವು ಮಾಡಿಟ್ಬಿಟ್ಟು ನೀವು ಸಾಯಂಕಾಲ ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ಟೀ ಕಾಫಿ ಜೊತೆ ವಾವ್ ಏನು ರುಚಿ ಅಂತೀರ ತಿಂದ ಮೇಲೇ ನಿಮಗೆ ಗೊತ್ತಾಗುತ್ತೆ ಸೊ ಈಗ ಎಲ್ಲ ಮಿಕ್ಸ್ ಮಾಡಿ ನಾನು ಈಗ ಒಂದು ಪ್ಲೇಟಲ್ಲಿ ಇದನ್ನು ಇದ್ದೀನಿ ಸ್ವಲ್ಪ ತಣ್ಣಗಾಗಬೇಕು ಇದು ಅಷ್ಟರಲ್ಲಿ ನಾನು ಒಂದು ಹೆಲ್ದಿಯಾದಂಥ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀನಿ ಹೌದು ಸ್ನೇಹಿತರೆ ಇವತ್ತು ನಾನು ಗೋಧಿ ಹಿಟ್ಟು ಮೈದಾ ಯಾವುದು ಯೂಸ್ ಮಾಡದೆ ಇವತ್ತು ಸ್ನ್ಯಾಕ್ಸನ್ನು ಮಾಡ್ತಾಯಿದ್ದೀನಿ ಏನಪ್ಪ ಅಂತ ಹೇಳ್ತಾ ಇದ್ದೀರಾ ಇವಾಗ ಹೇಳ್ತೀನಿ ನೀವು ನೋಡ್ತಾ ಇರಿ ವಿಡಿಯೋ ಸೊ ಮೊದಲು ನಾನು ಇಲ್ಲಿ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಯಲ್ಲಿ ಸೊ ನೋಡಿ ಗ್ಯಾಸ್ ಆನ್ ಇದೆ ಅದರಲ್ಲಿ ನಾನೀಗ ಫಸ್ಟು ಒಂದು ಕಪ್ ಹಾಕಿದೆ ನೀರು ಇನ್ನೊಂದು ಕಪ್ಪು ಒಟ್ಟು ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡು ನೀರು ಬಿಸಿಯಾಗಲಿ ಅದಕ್ಕಿಂತ ಮುಂಚೆ ಸ್ವಲ್ಪ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ ಸ್ವಲ್ಪನೇ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು ಹಾಗೆ ಉಪ್ಪು ಹಾಕ್ಕೊಂಡ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಅದ್ರ ಮೇಲೆ ಅದರೊಳಗೆ ಅಂದರೆ ಒಂದು ಒಂದು ಅಥವಾ ಎರಡು ಸ್ಪೂನು ಜಾಸ್ತಿ ಎಣ್ಣೆ ಏನು ಬೇಡ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ನೀರು ಕುದಿಲಿ ಈಗ ನಿಮಗೆ ತೋರಿಸ್ತೀನಿ ಗೋಧಿ ಮೈದಾ ಏನು ಇಲ್ಲದೇನೆ ಇವತ್ತೊಂದು ಸ್ನ್ಯಾಕ್ಸ್ ರೆಸಿಪಿ ಅಂತ ಹೇಳಿದೆ ಅಲ್ವಾ ಸೊ ಅದನ್ನು ನಿಮಗೆ ತೋರಿಸ್ತೀನಿ ಇದರಿಂದ ಈ ಥರನೂ ಆಗುತ್ತಾ ಇಷ್ಟು ರುಚಿಯಾಗಿ ಬರುತ್ತಾ ಅಂತ ನಿಮಗೆ ಅನಿಸುತ್ತೆ ಈಗ ನೋಡಿ ಇದೇ ಕಪ್ಪಲ್ಲಿ ನಾವು ನೀರು ತೊಗೊಂಡಲ್ವ ಅದೇ ಕಪ್ಪಲ್ಲಿ ನಾನು ಚಿರೋಟಿ ರವೆನ ಯೂಸ್ ಮಾಡ್ತಾ ಇದ್ದೀನಿ ಚಿರೋಟಿ ರವೆನ ಯೂಸ್ ಮಾಡ್ಕೊಂಡು ಇವತ್ತು ಸ್ನ್ಯಾಕ್ಸ್ ರೆಸಿಪಿನ ಮಾಡ್ತಾ ಇರೋದು ಸೊ ಕುದೀತಾ ಇರೋ ನೀರಿಗೆ ಈ ಚಿರೋಟಿ ರವೆ ಅಂದರೆ ಎರಡು ಕಪ್ ನೀರಿಗೆ ನಾನು ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕಿಬಿಟ್ಟು ಸಿಮ್ಮಲ್ಲಿ ಇಟ್ಟಿದ್ದೀನಿ ನೀರು ಕುದಿ ಬಂದ ನಂತರನೇ ನೀವು ಚಿರೋಟಿ ರವೆ ಹಾಕೋಬೇಕು ಸಿಮ್ಮಲ್ಲಿ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸೊ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ ತಣ್ಣಗಾಗಲಿ ಅದು ಒಂದು ಹತ್ತು ನಿಮಿಷದ ನಂತರ ನಾನು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ ಒಂದು ಐದು ನಿಮಿಷ ಚೆನ್ನಾಗಿ ಈಗ ಚಪಾತಿ ಹಿಟ್ಟು ನಾವು ಯಾವ ಥರ ಪ್ರೆಝರ್ ಕೊಟ್ಟು ಕಲಿಸ್ತೀವೋ ಆ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು ನಿಮಗೆ ಗೊತ್ತೇ ಆಗೋದಿಲ್ಲ ಇದು ಚಿರೋಟಿ ರವೆಯಿಂದ ಮಾಡ್ತಾ ಇರೋದಾ ಅಂತ ನೋಡಿ ಈ ರೀತಿಯಾಗಿ ಕಲಿಸ್ಕೊಂಡು ನಂತರ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು ನೋಡಿ ಎಷ್ಟು ಎಲ್ಲೂ ಕೂಡ ಓಪನ್ ಆಗ್ತಾಯಿಲ್ಲ ಬಿಟ್ಕೊಂಡಿಲ್ಲ ಸೇಮ್ ಮೈದಾ ಥರ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ ಸೊ ಈಗ ಇದನ್ನು ರೆಡಿ ಆಯಿತು ಹಿಟ್ಟು ಈ ಸೈಡಲ್ಲಿ ಇಟ್ಕೊಳ್ತೀನಿ ನೋಡಿ ಈಗ ಇಲ್ಲಿ ಬಟರ್ ಪೇಪರ್ ಇದ್ದರೆ ನೀವು ಈ ಥರ ಇಟ್ಕೊಳ್ಳಿ ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಶೀಟ್ ಇರುತ್ತೆ ಅಥವಾ ಹಾಲಿನ ಕವರ್ ಇರುತ್ತೆ ಅಥವಾ ನೀವು ಡೈರೆಕ್ಟ್ ನೀವು ಹಾಗೇನೂ ಮಾಡ್ಕೋಬೋದು ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕೊಂಡ್ಬಿಟ್ಟು ಈಗ ನಾನು ಇಲ್ಲಿ ಬಟರ್ ಪೇಪರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಪೇಪರನ್ನು ಇಟ್ಕೊಂಡು ನೋಡಿ ಈ ರೀತಿಯಾಗಿ ಒಂದು ಪ್ಲೇಟಲ್ಲಿ ಈ ಥರ ನೋಡಿ ಈ ಥರ ಮಿಕ್ಸ್ ಮಾಡಂದ್ರೆ ರೋಲ್ ಮಾಡಬೇಕು ಈ ಥರ ಒತ್ತಬೇಕು ನೋಡಿ ಈ ತರ ಒತ್ತಿದ್ರೆ ನೋಡಿ ಈ ರೀತಿಯಾಗಿ ಆಗುತ್ತೆ ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಸೊ ಈಗ ನಾವು ಆಲೂಗಡ್ಡೆ ಏನು ಮಸಾಲ ಮಾಡಿಟ್ಟಿದ್ವಲ್ವ ಅದನ್ನು ಇದರಲ್ಲಿ ಫಿಲ್ ಮಾಡಬೇಕು ನೀವು ಸಮೋಸ ತಿಂತೀರಾ ಅಥವಾ ಪಪ್ಸ್ ತಿಂತೀರಾ ಅಥವಾ ಬಜ್ಜಿ ಎಲ್ಲ ತಿಂತೀರಾ ಬಟ್ ಈ ಚಿರೋಟಿ ರವೆಯಿಂದ ಮಾಡಿದಂತ ಈ ರೆಸಿಪಿ ಸಲ ನೀವು ಮಾಡಿ ತುಂಬಾ ರುಚಿಯಾಗಿರುತ್ತೆ ಮತ್ತೆ ಗೋಧಿ ಹಿಟ್ಟು ಮೈದಾ ಹಿಟ್ಟು ಅವಾಗವಾಗ ತಿಂತಾನೆ ಇರ್ತೀರಾ ಈ ಚಿರೋಟಿ ರವೆಯಿಂದ ನೀವು ಈ ಥರ ಮಾಡ್ಕೊಂಡು ತಿಂದರೆ ಆ ತಿನ್ನುವಾಗ ಕ್ರಂಚಿಯಾಗಿರುತ್ತೆ ರುಚಿಯಾಗಿರುತ್ತೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ನೋಡಿ ನಾನು ಈಗ ಆಲೂಗಡ್ಡೆ ಈ ಮಸಾಲೆಯನ್ನು ತೊಗೊಂಡು ಈ ಥರ ಚೌಕಾಕಾರ ಮಾಡಿ ಅದರಲ್ಲಿ ಫಿಲ್ ಮಾಡಿ ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಚೌಕಾಕಾರದಲ್ಲಿ ನಾನು ರೆಡಿ ಮಾಡಿ ಇಡ್ತಾಯಿದ್ದೀನಿ ನೋಡಿ ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ಬಿಟ್ಟು ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಫ್ರೈ ಮಾಡಿ ತಿನ್ಬೋದು ಈಗ ನಿಮಗೆ ಫಸ್ಟು ಒಂದು ಮೆಥಡಲ್ಲಿ ನಾನು ಪ್ಲೇಟಲ್ಲಿ ತೋರಿಸ್ದೆ ನಾನು ಯಾವ ರೀತಿ ಮಾಡ್ಕೋಬೋದು ಅಂತ ಈಗ ನೋಡಿ ಕೈಯಲ್ಲೇ ಜಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೈಯಲ್ಲೇ ನೀವು ಸ್ಪ್ರೆಡ್ ಮಾಡಿ ಅದನ್ನು ಪೂರಿಯ ರೀತಿಯಲ್ಲಿ ನೀವು ನೀವು ತಟ್ಕೋಬೋದು ನಂತರ ಆ ಆಲೂಗಡ್ಡೆ ಮಿಕ್ಸರನ್ನು ತೊಗೊಂಡು ಇದರಲ್ಲಿ ಈ ರೀತಿಯಾಗಿ ಫಿಲ್ ಮಾಡಿ ನೋಡಿ ಈ ರೀತಿಯಾಗಿ ಚೌಕಾಕಾರವಾಗಿ ಮಾಡ್ಕೋಬೋದು ಅಥವಾ ನೀವು ಈ ಥರ ಬರೋಲ್ಲ ಅಂದರೆ ನೀವು ರೌಂಡಾಗಿ ಕೂಡ ನೀವು ಮಾಡ್ಕೋಬಹುದು ಅಂದ್ರೆ ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ ಬಟ್ ನನಗೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ ಅಂತೇಳಿ ಈ ರೀತಿಯಾಗಿ ಚೌಕಾಕಾರದಲ್ಲಿ ನಾನು ಮಾಡಿ ಇಟ್ಕೊಳ್ತಾ ಇದ್ದೀನಿ ಈಗ ಇದು ಮೂರನೇ ವಿಧಾನ ಅಂದ್ರೆ ಇದು ನೋಡಿ ಈಗ ಚಪಾತಿ ಮಣೆಯಿಂದ ಕೂಡ ನಾವು ಈ ತರ ಉತ್ಕೋಬಹುದು ಅದು ಕೂಡ ಮಾಡ್ಕೋಬೋದು ಎಲ್ಲೂ ಅನ್ಸುತ್ತಾ ನಿಮಗೆ ಇದು ಚಿರೋಟಿ ರವೆಯಿಂದ ಮಾಡ್ತಾ ಇರೋದು ಅಂತ ಅಲ್ವಾ ಹಾಗಾಗಿ ನೀವು ಮಿಸ್ ಮಾಡದೆ ಒನ್ ಟೈಮ್ ಮಾಡಿದ್ಮೇಲೆ ಗೊತ್ತಾಗತ್ತೆ ಓ ಚಿರೋಟಿ ರವೆಯಿಂದ ಈ ಥರನೂ ಮಾಡ್ಬೋದಾ ಅಂತ ಅನ್ಸುತ್ತೆ ಸೊ ನೋಡಿ ಈಗ ನಾನು ಉದ್ಬಿಟ್ಟು ಈ ಥರ ಈ ಥರ ಈಗ ಫಿಲ್ ಮಾಡಿ ಸೇಮ್ ಚೌಕಾಕಾರದಲ್ಲಿ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು ನೋಡಿ ಎಷ್ಟು ಚೆನ್ನಾಗಿ ನೀವು ಯಾವ ಎಲ್ಲಿ ಫಿಲ್ ಮಾಡ್ತಿರೋ ಕರೆಕ್ಟಾಗಿ ಎಲ್ಲೆಲ್ಲಿ ಗ್ಯಾಪ್ ಇದ್ದರೂ ಕೂಡ ಅದನ್ನ ಕವರ್ ಮಾಡ್ಕೋಬೋದು ಈ ರೊಟ್ಟಿ ರವೆಯಿಂದ ಸೊ ಎಲ್ಲ ಈ ರೀತಿ ಮಾಡಿ ಕಾದಿರುವ ಎಣ್ಣೆಯಲ್ಲಿ ನಾನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಮೀಡಿಯಂ ಅಲ್ಲಿ ಇಟ್ಕೊಂಡು ಲೋ ಮೀಡಿಯಂ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಕ್ರೆಂಚಾಗಿ ಈ ಥರ ಫ್ರೈ ಮಾಡ್ಕೋಬೇಕು ಸೊ ನೋಡಿ ಈ ರೀತಿಯಾಗಿ ಮೈದಾ ಗೋತಿ ಇಲ್ಲದೇ ಚಿರೋಟಿ ರವೆಯಿಂದ ಮಾಡಿದಂಥ ಈ ರೆಸಿಪಿ ವಾವ್ ಏನು ರುಚಿ ಅಂತೀರಾ ಇದು ಸಾಸ್ ಜೊತೆ ಬಿಸಿ ಬಿಸಿಯಾಗಿ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಈ ರೀತಿ ನೀವು ಮಾಡಿಕೊಡಿ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂಪರ್ ಸೂಪರಾಗಿರುತ್ತೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಬಾಯ್